ಎಸ್, ಸರ್ಕಾರಿ ಬಸ್ನಲ್ಲಿ ಯುವತಿಯರ ನೇತಾಟ, ಫುಟ್ಬೋರ್ಡ್ನಲ್ಲಿ ನಿಂತು ಯುವತಿಯರ ಪ್ರಯಾಣ. ಮಂಗಳೂರಿನ ಉಳ್ಳಾಲದ ತೊಕ್ಕೊಟ್ಟುವಿನಲ್ಲಿ ಘಟನೆ. ಆಕ್ರೋಶ ವ್ಯಕ್ತವಾದರೂ ಕ್ಯಾರೇ ಎನ್ನದ ಬಸ್ ಸಿಬ್ಬಂದಿ. ಗಮನಿಸ್ತಾ ಇದ್ದೀರಿ, ಸರ್ಕಾರಿ ಬಸ್ನಲ್ಲಿ ಯುವತಿಯರು ನೇತಾಟವನ್ನು ಮಾಡಿಕೊಂಡು ಹೋಗ್ತಾ ಇರುವಂಥದ್ದು, ಪ್ರಯಾಣವನ್ನು ಮಾಡ್ತಾ ಇರುವಂಥದ್ದು. ಫುಟ್ಬೋರ್ಡ್ನಲ್ಲಿ ನಿಂತು ಯುವತಿಯರು ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲೂ ದೂರದಲ್ಲಿ ಆಗಿಲ್ಲ, ಮಂಗಳೂರಿನ ಹೊರವಲಯದ ಉಳ್ಳಾಲದ ತೊಕ್ಕೊಟ್ಟುವಿನಲ್ಲಿ ನಡೆದಿರುವಂತಹ ಒಂದು ದೃಶ್ಯ ಇದು. ಅಂದರೆ ಸರ್ಕಾರಿ ಬಸ್ನಲ್ಲಿ ಯುವತಿಯರು ನೇತಾಟವನ್ನೇ ಮಾಡಿಕೊಂಡೇ ಪ್ರಯಾಣವನ್ನು ಮಾಡ್ತಾ ಇರುವಂಥದ್ದನ್ನು ಮಾಡ್ತಾ ಇರೋದ್ರ ಬಗ್ಗೆ ನಾವು ಬ್ರೇಕಿಂಗ್ ನ್ಯೂಸನ್ನು ನಿಮಗೆ ಕೊಡ್ತಾ ಇದ್ದೇವೆ. ನೋಡ್ತಾ ಇದ್ದೀರಿ ನೀವು ಯಾವ ರೀತಿ ಇದೆ ಅಂತ ಹೇಳ್ಕೊಂಡು. ಅಂದರೆ ಮಂಗಳೂರು ಹೊರವಲಯದ ಉಳ್ಳಾಲದ ತೊಕ್ಕೊಟ್ಟುವಿನಲ್ಲಿ ಈ ಒಂದು ದೃಶ್ಯ ಕಂಡು ಬಂದಿರುವಂಥದ್ದು. ಎಷ್ಟೇ ಹೇಳಿದರೂ ಕೂಡ ನೇತಾಡ್ಕೊಂಡು ಹೋಗಬೇಡಿ, ಪ್ರಾಣಕ್ಕೆ ಅಪಾಯ ಇದೆ, ಎಲ್ಲಾದರೂ ಅನಾಹುತ ಆದರೆ ಯಾರು ಕಾರಣ ಆಗ್ತಾರೆ ಅನ್ನುವಂಥದ್ದನ್ನು ಹೇಳಿದರೂ ಕೂಡ ಯಾರು ಕೂಡ ಇಲ್ಲಿ ಗಮನಕ್ಕೆ ತೆಗೆದುಕೊಳ್ತಾ ಇಲ್ಲ. ಜೊತೆಗೆ ಇಲ್ಲಿನ ಬಸ್ ಸಿಬ್ಬಂದಿಗಳು ಕೂಡ ಏನೂ ಹೇಳ್ತಾ ಇಲ್ಲ. ಎಲ್ಲೆಡೆ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಅಂದರೆ ಸಾಮಾಜಿಕ ಜಾಲತಾಣ ಇರ್ಬೋದು, ಅಲ್ಲಿನ ಸ್ಥಳೀಯರು ಇರ್ಬೋದು, ಎಲ್ಲರೂ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೂ ಕೂಡ ಅಲ್ಲಿನ ಸಿಬ್ಬಂದಿಗಳು, ಅಲ್ಲಿ ಬಸ್ನ ಸಿಬ್ಬಂದಿಗಳು ಏನಿದ್ದಾರೆ, ಬೇಡ, ಹೆಚ್ಚು ಮಂದಿ ನೇತಾಡಬೇಡಿ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇಲ್ಲ. ಯಾಕಂತ ಹೇಳಿದರೆ ಪ್ರಾಣಹಾನಿ ಆಗುತ್ತೆ, ಜೀವಹಾನಿ ಆದರೆ ಯಾರು ಹೊಣೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಪ್ರಶ್ನೆ. ತುಂಬ ಕಡೆ ಆಗಿದೆ ಇಂತಹ ವಿಚಾರಗಳು, ಆದರೂ ಕೂಡ ಬುದ್ಧಿ ಬರಲಿಲ್ಲ ಅಂತ ಹೇಳಿದ್ರೆ ಏನು ಹೇಳಬೇಕು ಅಂತೇಳಿ.
ಕಳೆದ ವಾರವಷ್ಟೇ ತೊಕ್ಕೊಟ್ಟುವಿನಲ್ಲಿ ಆಯ ತಪ್ಪಿ ಬಿದ್ದಿದ್ದ ವಿದ್ಯಾರ್ಥಿ ಬಸ್ ಫುಟ್ಬೋರ್ಡ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾಗ ಅವಘಡ. ಕಣ್ಣಿದ್ದು ಕೂಡದಂತೆ ವರ್ತಿಸ್ತಾ ಇರೋ ಅಧಿಕಾರಿಗಳು. ಆಯ ತಪ್ಪಿ ಬಿದ್ರೆ ಯಾರು ಹೊಣೆ? ಗಟ್ಟಿ ಚರ್ಮದ ಅಧಿಕಾರಿಗಳೇ ಎಲ್ಲಿದ್ದೀರಿ? ಯುವಕರು ಆಯ್ತು, ಇದೀಗ ಯುವತಿಯರ ಸರದಿ. ನಿಮ್ಗೆ ಇನ್ನೆಷ್ಟು ಪ್ರಕರಣಗಳು ದಾಖಲಾಗಬೇಕು? ಏನಾದ್ರೂ ಅವಘಡ ಆಗೋ ತನಕ ಸುಮ್ಮನಿರ್ತೀರಾ? ಕಳೆದ ವಾರ ಅಷ್ಟೇ ತೊಕ್ಕೊಟ್ಟುವಿನಲ್ಲಿ ವಿದ್ಯಾರ್ಥಿ ಆಯ ತಪ್ಪಿ ಬಿದ್ದಿದ್ದಾನೆ, ಆದ್ರೂ ಕೂಡ ಇವರಿಗೆ ಬುದ್ಧಿ ಬಂದಿಲ್ಲ. ಅಂದ್ರೆ ಯುವಕ ಬಿದ್ದಂತಹ ಪ್ರಕರಣ ವರದಿಯಾದ ಬೆನ್ನಲ್ಲೇ ಇದೀಗ ಯುವತಿಯರು ಬಸ್ನ ಫುಟ್ಬೋರ್ಡ್ನಲ್ಲಿ ನಿಂತು ಪ್ರಯಾಣವನ್ನ ಮಾಡ್ತಾ ಇರುವುದರ ದೃಶ್ಯವನ್ನ ಗಮನಿಸಿ. ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೇವೆ ಆ ದೃಶ್ಯವನ್ನ. ಯಾವ ರೀತಿ ಯುವತಿಯರು ನೇತಾಡಿಕೊಂಡು ಹೋಗ್ತಾ ಇದ್ದಾರೆ ಬಸ್ನ ಫುಟ್ಬೋರ್ಡ್ನಲ್ಲಿ ನಿಂತುಕೊಂಡು ಅನ್ನುವಂಥದ್ದನ್ನ ನೋಡಿ. ಯಾವ ರೀತಿಯ ಇದೊಂದು ವರ್ತನೆ ಅನ್ನುವಂಥದ್ದು, ಯಾಕೆ ಈ ರೀತಿಯ ಬೇಜವಾಬ್ದಾರಿತನ ಇನ್ನೊಬ್ಬರ ಆರೋಗ್ಯದ ವಿಚಾರದಲ್ಲಿ ಯಾಕೆ ಈ ರೀತಿಯ ವರ್ತನೆ ಕಂಡು ಬರ್ತಾ ಇದೆ ಅನ್ನೋದನ್ನು ಗಮನಿಸಿ ನೀವು. ಯಾಕೆ ಪದೇ ಪದೇ ಇಂಥ ಪ್ರಕರಣಗಳು ನಡೀತಾ ಇದೆ, ಆದ್ರೂ ಕೂಡ ಬುದ್ಧಿ ಬರ್ತಾ ಇಲ್ವಾ? ಬಸ್ನ ಸಿಬ್ಬಂದಿಗಳು ಏನ್ ಮಾಡ್ತಾ ಇದ್ದಾರೆ ಅಲ್ಲಿ ಕಾಣ್ತಾ ಇಲ್ವಾ? ಅಲ್ಲಿ ನೇತಾಡಿಕೊಂಡು ಹೋಗುವಂಥದ್ದು ಕಾಣಿಸ್ತಾ ಇಲ್ವಾ ಯಾರಿಗೂ ಕೂಡ? ವಿದ್ಯಾರ್ಥಿಗಳ ಜೀವನದ ಜೊತೆ ತೆಳ್ಳಾಟ ಮಾಡ್ತಾ ಇದ್ದಾರೆ ಬಸ್ನ ಸಿಬ್ಬಂದಿಗಳು. ಹಾಗಾದ್ರೆ ಏನ್ ಮಾಡ್ತಾ ಇದ್ದೀರಿ ಅಧಿಕಾರಿಗಳೇ? ಸಾರಿಗೆ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದೀರಿ ಹೇಳಿ? ಯಾಕೆ ಈ ರೀತಿಯ ವರ್ತನೆ ನಿಮ್ದು? ಬೇಜವಾಬ್ದಾರಿತನದ ವರ್ತನೆಯನ್ನ ತೋರಿಸ್ತಾ ಇದ್ದೀರಿ ಅಲ್ವಾ? ಇಲ್ಲೇ ಗೊತ್ತಾಗ್ತಾ ಇದೆ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಕೊಂಡು. ಎಷ್ಟೇ ಆಕ್ರೋಶ ವ್ಯಕ್ತ ಆದ್ರೂ ಕೂಡ ಸಾರಿಗೆ ಇಲಾಖೆಯ ಅಧಿಕಾರಿಗಳಾಗ್ಲಿ, ಜೊತೆಗೆ ಅಲ್ಲಿನ ಬಸ್ ಸಿಬ್ಬಂದಿಗಳು ಅವರೇನು ಕಣ್ಣು ಮುಚ್ಚಿ ಕೂತ್ಕೊಂಡಿದ್ದಾರೆ ಅಲ್ಲಿ ಕಾಣ್ತಾ ಇಲ್ವಾ ನೇತಾಡ್ಕೊಂಡು ಹೋಗುವಂಥದ್ದು? ಏನಾದ್ರೂ ಅನಾಹುತ ಆಗಿ ಜೀವ ಹೋದ್ರೆ ಇವ್ರ ಜೀವವನ್ನು ತಂದುಕೊಡುವಂತ ಶಕ್ತಿ ಇವರಿಗೆ ಇದೆಯಾ? ನೋಡಿ ಯಾವ ರೀತಿ ಇದೆ ಅಂತ ದೃಶ್ಯ. ನೇತಾಡಿಕೊಂಡು ಹೋಗುವಂಥದ್ದು ಅಂದ್ರೆ ಬೇಗ ಹೋಗ್ಬೇಕು ಅನ್ನುವಂತಹ ಒಂದು ತರಾತುರಿಯಲ್ಲಿ ಅಲ್ಲಿ ಜೀವಕ್ಕೆ ಹಾನಿ ಆದ್ರೆ, ಜೀವಕ್ಕೆ ಮುಳುವಾದ್ರೆ ಯಾರು ತಂದು ಕೊಡ್ತಾರೆ ಆ ಜೀವವನ್ನ? ಸಾವಿರ ಕನಸುಗಳನ್ನ ಇಟ್ಕೊಂಡು ಮಕ್ಕಳನ್ನ ಹೆತ್ತವರು ಕಳಿಸಿಕೊಡ್ತಾರೆ, ಶಾಲೆಗೆ ಹೋಗ್ಲಿ ಶಾಲೆ ಕಲೀಲಿ ಅಂತ ಹೇಳಿ. ಆದ್ರೆ ಇಲ್ಲಿ ಹೀಗೆ ಆದ್ರೆ ಏನು ಕತೆ? ಆ ಭಾಗದಲ್ಲಿ ಮಕ್ಕಳು ಶಾಲೆಗೆ ಹೋಗ್ಲಿಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿದ್ರೆ ಹೆಚ್ಚುವರಿ ಬಸ್ನ ವ್ಯವಸ್ಥೆಯನ್ನ ಮಾಡಿ, ಅವಾಗ ಅಲ್ಲಿ ಸಮಸ್ಯೆ ಪರಿಹಾರ ಆಗುತ್ತೆ. ಆದ್ರೆ ಇಲ್ಲಿ ಬಸ್ ಸಮಸ್ಯೆ ಪರಿಹಾರ ಆಗೋದ್ರ ಬದಲಿಗೆ ಸಮಸ್ಯೆ ಇನ್ನಷ್ಟು ಬಿಗಡಾಯಿಸುವಂತಹ ಪರಿಸ್ಥಿತಿ ಇದೆ ಅಲ್ಲಿ. ಕಾಣ್ತಾ ಇಲ್ವಾ ಅಧಿಕಾರಿಗಳೇ ನಿಮ್ಗೆ ಅಲ್ಲಿ ಹೆಚ್ಚುವರಿ ಬಸ್ಸಿನ ವ್ಯವಸ್ಥೆ ಬೇಕು ಅನ್ನುವಂಥದ್ದು?
ಹೋಗ್ಲಿ, ಅಲ್ಲಿ ಬಸ್ ಮಕ್ಕಳು ತುಂಬಾ ಮಂದಿ ಬಸ್ನ ಫುಟ್ಬೋರ್ಡ್ ನಲ್ಲಿ ನಿಂತ್ಕೊಂಡು ಪ್ರಯಾಣವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇರ್ಲಿ ಒಂದು ಕಡೆ ವಿಚಾರ. ಹೀಗೆ ಅಂದ್ರೆ ಕೆಲವು ದಿನಗಳಿಂದ ವೈರಲ್ ಆಗ್ತಾ ಇರುವಂತಹ ಬೆನ್ನಲ್ಲೇ ಅಲ್ಲಿ ಹೆಚ್ಚುವರಿ ಬಸ್ನ ವ್ಯವಸ್ಥೆಯನ್ನ ಮಾಡಿ, ಆಗ ಮಕ್ಕಳು ಸಂಚಾರವನ್ನ ಮಾಡ್ತಾರೆ, ಒಂದು ಆರಾಮವಾಗಿ ಶಾಲೆಗೆ ಹೋಗಿ ಬರ್ತಾರೆ ವಾಪಸ್ಸು. ಇಲ್ಲಿ ಒಂದು ಎಜುಕೇಶನ್ ಅನ್ನ ಮಾಡ್ಲಿ ಅಂತೇಳಿ ಮಕ್ಕಳ ಪೋಷಕರು ಏನು ಮಕ್ಕಳನ್ನ ಶಾಲೆಗೆ ಕಳಿಸಿದ್ರೆ ವಾಪಸ್ ಮಕ್ಕಳ ಮುಖವನ್ನ ನೋಡ್ಲಿಕ್ಕೆ ಆಗದಂತಹ ಸ್ಥಿತಿ ಅದು. ಏನಾದ್ರು ನಿಮ್ಮ ಮಕ್ಕಳಿಗೆ ಆಗ್ತಾ ಇದ್ರೆ, ಬಸ್ನ ಸಿಬ್ಬಂದಿಗಳೇ ನಿಮ್ಗೂ ಹೇಳ್ತಾ ಇರೋದು, ನಿಮ್ಮ ಮಕ್ಕಳಿಗೆ ಈ ರೀತಿ ಆಗ್ತಾ ಇದ್ರೆ, ಜೊತೆಗೆ ಅಲ್ಲಿ ಏನು ಅಧಿಕಾರಿಗಳ ಮಕ್ಕಳು ಏನಿದ್ದಾರೆ, ಸಾರಿಗೆ ಇಲಾಖೆ ಅಧಿಕಾರಿಗಳು ಏನಿದ್ದಾರೆ, ಜೊತೆಗೆ ಸಚಿವರು ಏನಿದ್ದಾರೆ, ನಿಮ್ಗಳ ಮಕ್ಕಳಿಗೆ ಇದೇ ಪರಿಸ್ಥಿತಿ ಬರ್ತಾ ಇದ್ರೆ ನೀವು ಸುಮ್ಮನೆ ಇರ್ತಾ ಇದ್ರಾ? ಆವಾಗ ಬಂದು ಮಾತನಾಡ್ತಾ ಇದ್ರಿ. ಯಾಕಂದ್ರೆ ಇದು ನಿಮ್ಮ ಮಕ್ಕಳು ಅಲ್ಲ ಅಲ್ವಾ? ಅವರ ಜೀವಕ್ಕೆ ಏನು ಆದ್ರೆ ನಿಮ್ಗೇನು ಹೋಗುತ್ತೆ ಬಿಡಿ, ನಿಮ್ಗೆ ತಿಂಗಳ ಬರುವಂತಹ ಸಂಬಳ ಬಂದೇ ಬರುತ್ತೆ, ಯಾರು ಬಿದ್ರು ಯಾರು ಸತ್ರು ನಿಮ್ಗೆ ಏನು ಬಿದ್ದು ಹೋಗಿಲ್ಲ. ಬಿದ್ದು ನಿಮ್ಗೆ ಕಾಳಜಿ ಇರ್ತಾ ಇದ್ರೆ, ಸಾರ್ವಜನಿಕ ಸೇವೆಯಲ್ಲಿ ನೀವು ಇರ್ತೀರಿ ಅಂತ ಹೇಳ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಈ ಬಗ್ಗೆ ಒಂದು ಗಮನ ಬರ್ತಾ ಇತ್ತು. ಇಲ್ಲಿ ಏನು ವಿಡಿಯೋ ವೈರಲ್ ಆಗ್ತಾ ಇತ್ತು, ಆಗ್ತಾ ಇದೆ, ಅದ್ರ ಬಗ್ಗೆ ಗಮನವನ್ನು ಹರಿಸ್ತಾ ಇದ್ರಿ. ಅಂದ್ರೆ ಆ ಯುವಕ ಸಾವನ್ನಪ್ಪಿ ತುಂಬಾ ದಿನಗಳೇ ಆಗಿಲ್ಲ, ಅದರ ಮಧ್ಯೆ ಈಗ ಯುವತಿಯರು ಬಸ್ನ ಫುಟ್ಬೋರ್ಡ್ ನಲ್ಲಿ ನಿಂತ್ಕೊಂಡು ಸಂಚಾರವನ್ನ ಮಾಡ್ತಾ ಇರುವುದು. ಪ್ರಾಣ ಹೋದ್ರೆ ನೀವು ತಂದು ಕೊಡ್ತೀರಾ? ಆ ತಾಕತ್ತು ಶಕ್ತಿ ನಿಮ್ಗಿದ್ಯಾ? ಹಾಗಿದ್ಮೇಲೆ ಪರ್ಯಾಯ ಬಸ್ನ ವ್ಯವಸ್ಥೆಯನ್ನ ಮಾಡಿ, ನೀವು ಅವರನ್ನ ಆ ಪ್ರಾಣ ರಕ್ಷಣೆಯನ್ನ ಮಾಡಿ. ಯಾಕೆ ಈ ರೀತಿಯ ಉದ್ದಟತನ? ಒಂದು ಕಡೆ ಸರ್ಕಾರಿ ಬಸ್ನ ಕಂಪ್ಲೇಂಟ್ಗಳು ಸಾವಿರ ಬರ್ತಾ ಇರ್ತವೆ, ಇನ್ನೊಂದು ಕಡೆಯಿಂದ ಹೆಚ್ಚು ಬೇಕಾಬಿಟ್ಟಿ ಪ್ರಯಾಣಿಕರನ್ನು ತುಂಬಿಸಿಕೊಂಡು ಸಂಚಾರವನ್ನ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಕೂಡ ಇದೆ, ಪದೇ ಪದೇ ಬರ್ತಾ ಇದೆ. ಮಂಗಳೂರಿನಲ್ಲೇ 2 ಬಾರಿ ಆದ್ರೆ ಬೇರೆ ಕಡೆ ಹಲವಾರು ಬಾರಿ ಆಗಿದೆ. ಯಾಕೆ ಈ ರೀತಿಯ ವರ್ತನೆ ನಿಮ್ದು, ಬೇಜವಾಬ್ದಾರಿತನ? ಸಿಬ್ಬಂದಿಗಳಿಗೂ ಕಾಣ್ತಾ ಇಲ್ವಾ? ಬೇಡ ಮಕ್ಕಳ ಬಸ್ಸನ್ನ ಹತ್ಬೇಡಿ ನೀವು, ಏನಾದ್ರೂ ಆದ್ರೆ ನಮ್ಗೆ ಕೇಳೋರಿದ್ದಾರೆ, ನಾವ್ ಏನ್ ಮಾಡ್ಬೇಕು ಅನ್ನೋದನ್ನು ಕೂಡ ನೀವು ಹೇಳ್ಬೋದಲ್ವಾ? ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ಕಂಡಕ್ಟರ್ ಆಗಿರುವಂತಹ ಸ್ಟೀವನ್ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ಸ್ಟೀವನ್ ಅವರು ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ಸರ್, ಈಗ ಸರ್ಕಾರಿ ಬಸ್ನಲ್ಲಿ ಯುವತಿಯರು ಫುಟ್ಬೋರ್ಡ್ ನಲ್ಲಿ ನಿಂತು ಪ್ರಯಾಣವನ್ನ ಮಾಡ್ತಾ ಇರುವಂತಹ ವಿಡಿಯೋ ವೈರಲ್ ಆಗ್ತಾ ಇದೆ, ಏನ್ ಹೇಳ್ತೀರಿ ಇದಕ್ಕೆ?
ಹಾ, ಹೌದು. ಏನ್ ಗೊತ್ತಿಲ್ಲ ಸರ್, ಈಗ ನೋಡಿ ನಮ್ಮ ಸಿಟಿ ಬಸ್ ಅಲ್ಲಿ ನಾವು ಜನ ಹಾಕಿದ್ರೆ ಈಗ ನಾವು ಮೊದಲ್ ತರ ಜನ ಆಗ್ತಿಲ್ಲ.
ಹ್ಮ್ ಓಕೆ,
ಯಾಕಂದ್ರೆ ಮೊದಲು ನೇತಾಡ್ಕೊಂಡು ಫುಲ್ ಬರ್ತಾ ಇದ್ರು.
ಹಾ,
ಯಾಕಂದ್ರೆ ಪೊಲೀಸ್ ಅವ್ರು ನಮ್ಮ ಹತ್ರ ಹೇಳಿದ್ದಾರೆ, ಜನ ಅಷ್ಟು ಜನ ಹಾಕ್ಲಿಕ್ಕಿಲ್ಲ.
ಹ್ಮ್ ಹ್ಮ್
ಆಯ್ತು, ಅವರಿಗೆ ಒಂದು ನಾವು ಅವ್ರು ನಮ್ಗೆ ನಾವು ಹೇಳಿದಕ್ಕೆ ಅವ್ರಿಗೆ ಒಂದು ರೆಸ್ಪೆಕ್ಟ್ ಕೊಡ್ಬೇಕಲ್ಲ ಸರ್.
ಹೌದು,
ಅದಕ್ಕೆ ಅವರು ಹೇಳಿದಾಗೆ ನಾವು ಜನ ಹಾಕುದಿಲ್ಲ.
ಓಕೆ
ಈಗ ಗೌರ್ಮೆಂಟ್ ಬಸ್ ಅವರು ಅಷ್ಟು ಜನ ಹಾಕ್ತಾರೆ, ಅವಾಗ ಅದಕ್ಕೆ ಕೇಸ್ ಹಾಕುದಿಲ್ಲ. ನಮ್ಮ ಸಿಟಿ ಬಸ್ ಅಲ್ಲ ನೋಡಿ.
ಓಕೆ, ಹಾ
ಮತ್ತೊಂದು, ಈಗ ನೋಡಿ, ನಮ್ಗೆ ಜನ ಪಿಕಾ ಟ್ರಿಪ್ ಅಂತ ಉಂಟು ಎರಡು, ಒಂದು ಬೆಳಿಗ್ಗೆ ಒಂದು ಸಾಯಂಕಾಲ.
ಹ್ಮ್ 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 ಹ್ಮ್
ನಮ್ಗೆ ಅದು ಎರಡೇ ಟ್ರಿಪ್ ಅಲ್ಲಿ ಕಲೆಕ್ಷನ್ ಬರುದು, ಬೇರೆ ಯಾವ ಟ್ರಿಪ್ ಅಲ್ಲಿ ಸಹ ನಮ್ಮ ಬಸ್ಗೆ ಕಲೆಕ್ಷನ್ ಬರುದಿಲ್ಲ.
ಓಕೆ ಓಕೆ ಹಾಂ ಹಾಂ ಹ್ಮ್ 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 ಹ್ಮ್
ಮತ್ತೆ ಉಳಿದ ಟ್ರಿಪ್ ಎಲ್ಲ ಖಾಲಿ, ಒಂದು ಸಿಟ್ಟಿಂಗ್ ಸಹ ಇಲ್ಲ. ಆ ಟ್ರಿಪ್ ಅಲ್ಲಿ ಸಹ ಜನ ಹಾಕ್ಲಿಕ್ಕೆ ಬಿಡ್ಲಿಕ್ಕೆ ನಮ್ಗೆ ನೋಡಿ, ನಮಗೆ ಸಹ ಮನೆಯಲ್ಲಿ ಮಕ್ಕಳು ಫ್ಯಾಮಿಲಿ ಅಂತ ಇದ್ದೆ, ನಮಗೆ ಸಹ ನಮ್ಮ ಬಸ್ಗೆ ಜನ ಆದ್ರೆ ಅಲ್ಲ ಕರೆಕ್ಟ್ ಅಲ್ಲ ಸರ್, ನಮ್ಗೆ ಸಹ ಮನೆಗೆ ಸಾಮಾನು ತಂದು ಹಾಕ್ಬೇಕಲ್ಲ.
ಹ್ಮ್ ಓಕೆ, ಹೌದು, ಖಂಡಿತ ಖಂಡಿತ, ಹೌದು ಹೌದು. ಹ್ಮ್
ಈಗ ನಾವು ಜನಗಳನ್ನು ಬಿಟ್ಟು ಹೋದ್ರೆ ವಾಪಸ್ ಬರುವಾಗ ಗಾಡಿ ನಿಲ್ಲಿಸ್ತಾರೆ ಅದೇ ಜಾಗದಲ್ಲಿ, ನೀವು ಜನ ಯಾಕೆ ಬಿಟ್ಟು ಹೋದ್ರಿ ಅಂತ.
ಹ್ಮ್ ಓಕೆ ಓಕೆ ಹಾಂ ಹ್ಮ್ ಹ್ಮ್ ಹ್ಮ್
ಕರೆಕ್ಟ್ ಅಲ್ಲ ಸರ್? ಈಗ ನೋಡಿ, ನಾವು ಈಗ ಪಬ್ಲಿಕ್ ಅನ್ನು ಬಿಟ್ಟು ಹೋದ್ರೆ ವಾಪಸ್ ಬರ್ಬೇಕಾದ್ರೆ ಅವರು ಬಸ್ ನಿಲ್ಲಿಸಿ ಆಯ್ತು, ನೀವು ಜನ ಯಾಕೆ ಬಿಟ್ಟು ಹೋದ್ರು ಅಂತ.
ಓಕೆ ಓಕೆ
ಬೇಡ, ಮೊನ್ನೆ ಇದೇ ಮರಕಡದ ಹತ್ರ ನಾವು ಫುಲ್ ರಶ್ ಆಯ್ತು ಅಂತ ಜನ ಹಾಕ್ಲಿಲ್ಲ.
ಹಾಂ ಹ್ಮ್ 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 ಹ್ಮ್
ಜನ ಬರುವಾಗ ರಿಟರ್ನ್ ಬರುವಾಗ ಬಸ್ ನಿಲ್ಲಿಸಿದ್ದಾರೆ ಮರಕಡದಲ್ಲಿ, ನೀವು ಜನ ಯಾಕೆ ಬಿಟ್ಟು ಹೋದ್ರು ಅಂತ.
ಓಕೆ ಹಾಂ ಹ್ಮ್ ಹ್ಮ್
ಅದಕ್ಕೆ ನಮಗೆ ಕಾನೂನಲ್ಲಿ ಏನು ನಮಗೆ ಏನಿಲ್ಲ ಸರ್, ನಮಗೆ ವ್ಯವಸ್ಥೆ ಏನಿಲ್ಲ.
ಓಕೆ ಓಕೆ ಸ್ಟೀವನ್ ಅವರೇ, ಈಗ ನೀವು ಈಗ ದೃಶ್ಯವನ್ನ ಏನು ವೈರಲ್ ಆಗ್ತಿರೋ ದೃಶ್ಯವನ್ನ ಗಮನಿಸಿದ್ರಿ ಸರಿ, ಆದ್ರೆ ಇದು ಎಷ್ಟು ಸಮಯದಿಂದ ಅಲ್ಲಿ ನಡೀತಾ ಇದೆ?
ಹಾ,
ಯಾಕಂತ ಹೇಳಿದ್ರೆ ಒಂದು ವಾರದ ಹಿಂದೆ ಅಷ್ಟೇ ಒಬ್ಬ ಅಲ್ಲೇ ಅದೇ ಒಂದು ಅಂದ್ರೆ ಏನು ಉಳ್ಳಾಲದ ವ್ಯಾಪ್ತಿಯಲ್ಲೇ ಒಬ್ಬ ಯುವಕ ಸತ್ತ, ಅಂದ್ರೆ ಫುಟ್ಬಾಲ್ ನಿಂತ್ಕೊಂಡು ನೇತಾಡ್ಕೊಂಡು ಹೋಗಿ ಅವನು ಸಾವನ್ನಪ್ಪಿದ್ದಾನೆ. ಇಂಥದ್ರಲ್ಲಿ ಯುವತಿಯರು ಓಡಾಟವನ್ನ ಮಾಡ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಇದು?
ಹೌದೌದು, ಕರೆಕ್ಟ್ ಸರ್. ಅಲ್ಲ, ಇದಕ್ಕೆ ನಾವು ಏನು ಹೇಳುದು ಗೊತ್ತಾ ಸರ್, ನಾವೇನು ಬೇಕಂತ ನಾವು ಮಾಡುದಿಲ್ಲ.
ಹಾ ಹ್ಮ್ ಹ್ಮ್
ನಮ್ಮ ಸಿಟಿ ಬಸ್ ಅಲ್ಲಿ ಹೇಳುದು, ನಾವು ಬೇಕಂತ ನಾವು ಅವರನ್ನು ಫುಲ್ ಹಾಕಿ ನಾವು ಬೇಕಂದ್ರೆ ಕೆಳಗೆ ಹಾಕುವಂತ ನಮ್ಗೆ ಅದಿಲ್ಲ. ಅವರು ಕೆಲವು ಏನ್ ಪ್ಯಾಸೆಂಜರ್ ಏನಂದ್ರೆ ಫೋನ್ ಮಾತಾಡಿ ಬರ್ತಾರೆ, ಬಸ್ ಹತ್ತಾರೆ, ಮೊಬೈಲ್ ಇದುಂಟಲ್ಲ ಕಂಬಕ್ಕೆ ಒರೆಸಿದ್ರೆ ಸೀದಾ ಹೊರಗೆ, ಇಡಿಲಿಕ್ಕೆ ಸೀದಾ ಹೊರಗೆ ಸರ್.
ಹಾ ಓಕೆ, ಹೌದು, ಗೊತ್ತಾಯ್ತು. ಹ್ಮ್ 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 ಹೌದು ಹೌದು ಹೌದು.
ಹಾ, ಅದಕ್ಕೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೆ ನಮ್ಗೆ ಸಿಟಿ ಬಸ್ ಅವರಿಗೆ ಪ್ರತಿಯೊಂದಕ್ಕೆ ಕೇಸ್ ಹಾಕಿದ್ರೆ ನಮ್ಗೆ ಸರ್ ನಮ್ಗೆ ಟ್ಯಾಕ್ಸಿ ಕಟ್ಬೇಕು, ಇನ್ಸೂರೆನ್ಸ್ ನಮ್ಗೆ ಉಂಟಲ್ಲ ಸರ್ ಬಸ್ ಇದು.
ಹಾ ಓಕೆ ಸೊ
ಹಾ, ಪ್ರತಿಯೊಂದಕ್ಕೆ ತಿಂಗಳು ನಾನು ಹೇಳ್ತೇನೆ ಕೇಳಿ ಸರ್, ತಿಂಗಳಿಗೆ ಒಂದು ಕಡಿಮೆ ಏನಂದ್ರು ಸಹ ಒಂದು 2-3 ಸಾವಿರ ಆದ್ರೂ ನಾವು ಕೇಸ್ ಕಟ್ಟೇ ಕಟ್ತೇವೆ ಸಿಟಿ ಬಸ್ ಅವರು.
ಹ್ಮ್ ಓಕೆ ಓಕೆ ಹ್ಮ್ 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 ಈಗ
ಹ್ಮ್, ಅದಕ್ಕೊಂದು ವ್ಯವಸ್ಥೆ ಮಾಡಿ ಕೊಡಿ ಸರ್.
ಓಕೆ ಓಕೆ, ಅಂದ್ರೆ ತುಂಬಾ ಸಮಸ್ಯೆ ಉಂಟಾಗ್ತಾ ಇದೆ ಹಾಗಾದ್ರೆ ಆ ವ್ಯಾಪ್ತಿಯಲ್ಲಿ.
ತುಂಬಾ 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 ಸರ್.
ಓಕೆ, ಈಗ ಸಿಟಿ ಬಸ್ಗಳ ಜಾಸ್ತಿಯಾಗಿ ಕಂಡು ಬರ್ತಾ ಇದೆ ಈ ರೀತಿಯ ನೇತಾಡಿಸಿಕೊಂಡು ಹೋಗುವಂತದ್ದು, ಜೊತೆಗೆ ಗೌರ್ಮೆಂಟ್ ಬಸ್ನಲ್ಲಿ ಮಾತ್ರ ಇದೆಯಾ ಹೇಗೆ ಸ್ಟೀವನ್ ಅವರೇ?
ಇಲ್ಲ ಸರ್, ಈಗ ನಾವ್ ಹೇಳುದು ಕೇಳಿ ಸರ್, ಈಗ ನಾವು ಪೊಲೀಸ್ ಅವರು ಹೇಳಿದಾಗೇನೆ ನಾವು ಕೇಳಿದೆ ಪ್ರತಿಯೊಂದು.
ಹಾ
ಅವರು ನಮಗೆ ಏನ್ ಹೇಳಿದ್ದಾರೆ, ಜನ ಹಾಕ್ಬಾರ್ದು ಫುಲ್ಲು, ಎಂತ ಮೂಗು ಮುಟ್ಟ ಮೂಗುವರೆಗೆ ಜನ ಹಾಕ್ತಾರಲ್ಲ ಹಾಗೆ ಇಲ್ಲ ನಮ್ಗೆ ಈಗ ಹಾಕ್ಲಿಕ್ಕೆ.
ಹ್ಮ್ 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 ಓಕೆ ಓಕೆ, ಸಿಟಿ
ಮೊದಲು ನಾವು ಹಾಕ್ತಿದ್ವಿ ಫುಲ್ ಫುಲ್ ಅಂದ್ರೆ ತುಂಬಾ.
ಬಸ್ನವರು ಹಾಕುದಿಲ್ಲ ಹಾಗಾದ್ರೆ ಹಾಗೆ.
ಈಗ ನಾವು ಕಡಿಮೆ ಮಾಡಿದ್ದೇವೆ, ನಾವು ಹಾಕ್ತಿದ್ವಿ, ನಾವು ಹಾಕುದಿಲ್ಲ ಅಂತ ಹೇಳಲ್ಲ, ಹಾಕ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಈಗ ಸ್ಟೆಪ್ಗಿಂತ ಹೊರಗೆ ಬಂದ್ರೆ ನಾವು ಜನಗಳು ಬಿಟ್ಟು ಹೋಗ್ತೇವೆ, ಯಾಕಂದ್ರೆ ನಾವು ಹಾಕುದಿಲ್ಲ.
ಹ್ಮ್ ಅಲ್ಲ, ಈಗ ಆ ವ್ಯಾಪ್ತಿಯಲ್ಲಿ
ಈಗ ಗೌರ್ಮೆಂಟ್ ಅವರು ಈಗ ಈಗ ನೋಡಿ, ನಮ್ಮ 17 ನಂಬರ್ ಕುಂಜದ ಬೈಲ್ ರೂಟಲ್ಲಿ 17 ನಂಬರ್ ಉಂಟು, 13 ನಂಬರ್ ಉಂಟು, ಮತ್ತೆ 45 ಉಂಟು.
ಓಕೆ ಓಕೆ
ಎಲ್ಲ ಬಸ್ ನೋಡಿ ಗೌರ್ಮೆಂಟ್ ಅವರು ಜನ ಫುಲ್ ತಮಿಳ್ಕೊಂಡು ಹಾಕೊಂಡು ಹೋಗ್ತಾರೆ.
ಹಾಂ ಓಕೆ.
ಅವರಿಗೆ ಕೇಳುವರಿಲ್ಲ. ನಮಗೆ ನೋಡಿ, ನಮಗೆ ನಮ್ದು ಒಂದು 4 ಜನ 2 ಸ್ಟೆಪ್ ಅಲ್ಲಿ ನಿಂತ್ರೆ ಸಾಕು, ಅವಾಗನೇ ಕೇಸ್ ಆಗ್ತದೆ.
ಅಲ್ಲ, ಈಗ ಸಾಮಾನ್ಯವಾಗಿ ಶಾಲೆಗೆ ಹೋಗುವಂತ ಮಕ್ಕಳು ನೇತಾಡಿಕೊಂಡು ಹೋಗುವಂಥದ್ದು ಅನಿವಾರ್ಯ. ಯಾಕಂದ್ರೆ ಅವರಿಗೆ ಕ್ಲಾಸ್ ತಪ್ಪಿದ್ರೆ ಮತ್ತೆ ಎಕ್ಸಾಮ್ ಬರೀಲಿಕ್ಕೆ ಕಷ್ಟ ಆಗುತ್ತೆ, ಹೀಗೆಲ್ಲ ಪರಿಸ್ಥಿತಿಗಳಿರ್ತವೆ.
ಕರೆಕ್ಟ್,
ಈಗ ಅಲ್ಲಿ ಸಾರಿಗೆ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಅಲ್ಲಿನ MLAಗಳಾಗಿರ್ಬೋದು, ಯಾರಿಗೂ ಕೂಡ ಈ ಒಂದು ಹೆಚ್ಚುವರಿ ಬಸ್ನ ವ್ಯವಸ್ಥೆಯನ್ನು ಮಾಡ್ಬೇಕು ಅನ್ನುವಂಥ ಗಮನ ಕೂಡ ಬರ್ಲಿಲ್ವಾ ಹೇಗೆ?
ಹೌದು ಹೌದು ಸರ್. ನಾವು ಹೇಳುದು ಹೇಳಿದ್ದೇವೆ, ಎಲ್ಲರಿಗೆ ಹೇಳಿದ್ದೇವೆ. ನಮ್ಮ ಬಸ್ ಓನರ್ಗೆ ಹೇಳಿದ್ದೇವೆ, ನಮಗೊಂದು ಏನೋ ವ್ಯವಸ್ಥೆ ಮಾಡಿ ಕೊಡಿ, ಯಾಕಂದ್ರೆ ಜನಗಳು ನಮ್ಗೆ ಎಕ್ಸಾಮ್ ಟೈಮ್ ಅಲ್ಲಿ ನಾವು ಮಕ್ಕಳನ್ನು ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ ನಮಗೆ.
ಅಲ್ಲ, ಹೌದು
ಕರೆಕ್ಟ್ ಅಲ್ಲ ಸರ್? ನಮ್ಗೆ ಎಕ್ಸಾಮ್ ಟೈಮ್ ಅಲ್ಲಿ ಈಗ ನೋಡಿ, ಅವರಿಗೆ 9 ಗಂಟೆ ಎಕ್ಸಾಮ್ ಆದ್ರೆ ನಾವು 8 ಗಂಟೆ ಬಸ್ ಹತ್ತಿದ್ರೆ ಅವರು ಆ ಟೈಮ್ಗೆ ರೀಚ್ ಆಗ್ಬೇಕು.
ಹೌದೌದು ಹೌದು ಹೌದು.
ನಾವು ಜನಗಳನ್ನ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ.
ಅಲ್ಲ, ಆ ವ್ಯಾಪ್ತಿಯಲ್ಲಿ ಹೆಚ್ಚಿನ ಮಕ್ಕಳು ಇದ್ದಾರೆ ಅಂತ ಹೇಳಿದ ಕೂಡಲೇ ಬಸ್ ಫುಲ್ ಆಗುತ್ತೆ, ಇನ್ನೊಂದು ಬಸ್ನ ವ್ಯವಸ್ಥೆ ಬೇಕು ಅನ್ನುವಂಥದ್ದು ಗಮನಕ್ಕೆ ಬರಲೇಬೇಕಲ್ವ ಯಾರಿಗಾದ್ರೂ ಅಲ್ಲಿ?
ಹಾ, ಹೌದು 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 ಸರ್.
ಓಕೆ, ಹಾಗಾದ್ರೆ ಓಕೆ, ಹಾಗಾದ್ರೆ ಆ ವ್ಯಾಪ್ತಿಯಲ್ಲಿ ತುಂಬಾನೇ ಈ ರೀತಿಯ ದೃಶ್ಯಗಳು ಕಂಡು ಬರ್ತದೆ ಅಂತ ತಾವು ಹೇಳ್ತೀರಿ.
ಹಾ, ಓಕೆ, ಹೌದು ಹೌದು ಸರ್.
ಎಸ್, ಧನ್ಯವಾದಗಳು ಸ್ಟೀವನ್ ಅವರೇ, U+ ವಾಹಿನಿ ಜೊತೆಗೆ ಮಾತನಾಡಿದ್ದಕ್ಕೆ. ನೋಡ್ತಿರ್ಬೋದು, ಈಗ ಸ್ಟೀವನ್ ಕಂಡಕ್ಟರ್ ಆಗಿರುವಂತಹ, ಏನು ಸಿಟಿ ಬಸ್ನ ಕಂಡಕ್ಟರ್ ಆಗಿರುವಂತಹ ಸ್ಟೀವನ್ ಅವರು ಮಾತನಾಡ್ತಾ ಹೇಳ್ತಾ ಇದ್ರು, ನಾವು ಖಾಸಗಿ ಸಿಟಿ ಬಸ್ ಏನಿದೆ ಅದ್ರಲ್ಲಿ ನಾವು ಹೆಚ್ಚುವರಿಯಾಗಿ ತುಂಬಿಕೊಂಡು ಹೋಗೋದೇ ಇಲ್ಲ, ಹೆಚ್ಚುವರಿಯಾಗಿ ಇದ್ರೂ ಕೂಡ ಅವರನ್ನ ನಾವು ಬಿಟ್ಟು ಹೋಗ್ತೇವೆ ಅಲ್ಲಿಗೆ. ಯಾಕಂತ ಹೇಳಿದ್ರೆ ಮತ್ತೆ ಅನಾಹುತ ಯಾರು ಹೊಣೆ ಅಂತ ಹೇಳ್ಕೊಂಡು ಅವರ ಜೀವವನ್ನ ತಂದುಕೊಡುವಂತ ಶಕ್ತಿ ನಮ್ಗಿದ್ಯಾ? ನಮಗೂ ಕೂಡ ಒಂದು ಕುಟುಂಬ ಇದೆ, ಮಕ್ಕಳು ಅಂತ ಇದ್ದಾರೆ, ಅವ್ರ ಬಗ್ಗೆ ಕೂಡ ನಾವು ಯೋಚನೆ ಮಾಡ್ತೇವೆ, ಅವರು ಕೂಡ ನಮ್ಮ ಮಕ್ಕಳ ಹಾಗೆ ಅನ್ನುವಂಥದ್ದನ್ನ ಸ್ಟೀವನ್ ಅವರು ಹೇಳ್ತಾ ಇದ್ರು. ನಿಮ್ಮದೇ ಮನೆಯ ಮಕ್ಕಳಿಗೆ ಈ ರೀತಿಯ ಪರಿಸ್ಥಿತಿ ಬರ್ತಾ ಇದ್ರೆ ಏನ್ ಮಾಡ್ತಾ ಇದ್ರಿ ತಾವು? ಒಂದು ವೇಳೆ ಜೀವ ಹಾನಿ ಆಯ್ತು, ಅವಾಗ ನೀವು ಸುಮ್ಮನೆ ಕುತ್ಕೊಳ್ತಾ ಇದ್ರಾ ಈ ಪರಿಸ್ಥಿತಿಯಲ್ಲಿ? ಯಾಕೆ ನಿಮ್ಗೆ ಗೊತ್ತಾಗ್ತಾ ಇಲ್ಲ? ಹೋಗ್ಲಿ, ಅಲ್ಲಿನ ಬಸ್ ಸಿಬ್ಬಂದಿಗಳು ಕೂಡ ಅದ್ರ ಜೋರು ಮಾಡಿ ಅವ್ರು ಇಳಿಸುವಂತ ಕೆಲಸವನ್ನ ಮಾಡ್ಬೇಕು. ನೀವು ಜೋರಾಗಿ ಮಾತನಾಡಿದ್ರೆ ಯಾಕೆ ಅವ್ರು ಇಳಿಯಲ್ಲ? ಯಾಕೆ ಅವರು ಬೇರೆ ಒಂದು ಪ್ರತಿಭಟನೆಯನ್ನ ಮಾಡಿ ಹೆಚ್ಚುವರಿ ಬಸ್ಸನ್ನ ವ್ಯವಸ್ಥೆಯನ್ನ ಮಾಡಿ ಅಂತ ಅವ್ರು ಯಾಕೆ ಹೇಳೋದಿಲ್ಲ? ಖಂಡಿತವಾಗ್ಲೂ ಹೇಳ್ತಾರೆ. ನಿಮ್ಗೂ ಬೇಕಾಗಿರುತ್ತೆ, ನೀವು ಕರ್ಕೊಂಡು ಹೋಗ್ತೀರಿ. ಏನ್ ಕತೆ ಹಾಗಾದ್ರೆ ಹೀಗ್ ಮಾಡಿದ್ರೆ? ಆ ಮಕ್ಕಳ ಜೀವ ಏನಾಗ್ಬೇಕು? ಮಕ್ಕಳು ಅದು ಹೆಣ್ಮಕ್ಳಿಗೆ ಆಗುತ್ತಾ ಹಾಗೆ ಬರ್ಲಿಕ್ಕೆ? ಅಷ್ಟು ಶಕ್ತಿ ಸಾಮರ್ಥ್ಯ ಅವ್ರ ಹತ್ರ ಇರುತ್ತಾ? ಉಳ್ಳಾಲದಿಂದ ಮಂಗಳೂರಿಗೆ ನೇತಾಡ್ಕೊಂಡು ಬರ್ಬೇಕಂದ್ರೆ ಅವ್ರು ಬರ್ಲೇಬೇಕಲ್ವಾ? ಎಷ್ಟು ದೂರ ಆಗ್ಲಿಲ್ಲ ನೀವು? ಜೀವನ ತಂದುಕೊಡುವಂತ ಶಕ್ತಿ ನಿಮ್ಗಿದ್ರೆ ಖಂಡಿತವಾಗ್ಲೂ ಹಾಗೆ ಮಾಡಿ.
ನಿಮ್ಗೆ ಏನು ಹೋಗ್ಲಿಲ್ಲ, ಅಲ್ಲಿ ಹೋದಂಥದ್ದು ಅವರ ತಂದೆ ತಾಯಿಗಳಿಗೆ. ಯಾಕೆ ಈ ರೀತಿಯ ವರ್ತನೆಗಳು ಪದೇ ಪದೇ ಆಗ್ತಾ ಇದೆ? ಅದು ಮಂಗಳೂರಿನಲ್ಲಿ ವಿದ್ಯಾವಂತರ ಜಿಲ್ಲೆ ಅಂತ ನಾವು ಹೇಳ್ತೇವೆ, ಶಿಕ್ಷಣವಂತರ ಜಿಲ್ಲೆ ಅಂತ ನಾವು ಹೇಳ್ತೇವೆ. ಯಾಕೆ ಇದಕ್ಕೇನ ಶಿಕ್ಷೆ ವಿದ್ಯಾವಂತರ ಜಿಲ್ಲೆ ಅಂತ ಹೇಳುವಂಥದ್ದು ನಾವು? ಎಸ್, ಈ ಬಗ್ಗೆ ಮಾತನಾಡೋದಕ್ಕೆ ವಿದ್ಯಾರ್ಥಿಯೊಬ್ರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಏನಿದು ಸರ್ಕಾರಿ ಬಸ್ನಲ್ಲಿ ನೇತಾಡ್ಕೊಂಡು ಹೋಗುವಂಥದ್ದು ವೈರಲ್ ಆಗ್ತಾ ಇದೆ, ವಿದ್ಯಾರ್ಥಿನಿಯರು ಏನು ಹೇಳ್ತೀರಿ ತಾವು?
ಅದೇ ಈಗ ನಮ್ಮ ಶಕ್ತಿ ಯೋಜನೆ ನಂತರದ ದಿವಸಗಳಲ್ಲಿ ನಮ್ಮ ಸರ್ಕಾರದಲ್ಲಿ ಹಾಗೆ ವಿಶೇಷವಾಗಿ ನಮ್ಮ ರಾಜ್ಯದಲ್ಲಿ ಹಾಗೂ ಮಂಗಳೂರಿನಲ್ಲಿ ಬಸ್ ಸಮಸ್ಯೆ ಅನ್ನುವಂಥದ್ದು ತಾಂಡವಾಡ್ತದೆ.
ಹ್ಮ್
ಇದರ ಪರವಾಗಿ ಬಸ್ ಸಮಸ್ಯೆಗಳ ವಿರುದ್ಧ ವಿದ್ಯಾರ್ಥಿ ಪರಿಷತ್ ಆಗಿರ್ಬೋದು ಹಾಗೂ ಅನೇಕ ವಿದ್ಯಾರ್ಥಿ ಸಂಘಟನೆಗಳಾಗಿರ್ಬೋದು ಅನೇಕ ಹೋರಾಟಗಳನ್ನ ಮಾಡ್ತಾ ಬಸ್ಸಿನ ಸಂಖ್ಯೆಯನ್ನ ಹೆಚ್ಚು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದೆ.
ಹ್ಮ್ ಓಕೆ ಓಕೆ
ಅದರಲ್ಲೂ ABVP ಈಗಾಗಲೇ ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸುವಂತ ಕೆಲಸವನ್ನ ಕೂಡ ಮಾಡಿತ್ತು.
ಹ್ಮ್ ಹ್ಮ್
ಈಗ ನಿನ್ನೆಲ್ಲ ಮೊನ್ನೆ ತಾನೇ ಕಮಿಷನರ್ ಆಫೀಸ್ ನಲ್ಲಿ ನಡೆದಂತ ಮೀಟಿಂಗ್ ಗಳಲ್ಲೂ ಇದನ್ನ ಪ್ರಸ್ತಾವ ಮಾಡಿದೆ.
ಹ್ಮ್
ಆ ಸಂದರ್ಭದಲ್ಲಿ ಕೂಡ ಕಮಿಷನರ್ ಅವರು ಆ ಡೋರ್ ಇಲ್ಲದೆ ಬರುವಂತ ಬಸ್ಸುಗಳನ್ನು ಪರ್ಮಿಟ್ ಅನ್ನ ಕ್ಯಾನ್ಸಲ್ ಮಾಡುವ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಇದ್ದೀವಿ ಅನ್ನುವಂತ ಕೆಲಸವನ್ನ ಅನ್ನುವಂತ ವಿಷಯವನ್ನ ಪ್ರಸ್ತಾಪಿಸಿದ್ದಾರೆ.
ಓಕೆ ಓಕೆ
ಹಾಗಾಗಿ ಇದು ತುಂಬಾ ಆತಂಕಕಾರಿ ಬೆಳವಣಿಗೆ ಅಂತಾನೆ ಹೇಳಬಹುದು. ಯಾಕಂತ ಹೇಳಿದ್ರೆ ನಾವು ನಿಟ್ಟೆಯಲ್ಲಿ ಆದಂತ ಘಟನೆಗಳನ್ನ ನೋಡಿರ್ಬೋದು.
ಹ್ಮ್ ಹೌದು
ಇತ್ತೀಚೆಗೆ ಒಂದು 20 ದಿವಸಗಳ ಹಿಂದೆ ನಿಟ್ಟೆಯಲ್ಲಿ ಒಬ್ಬ ಜನಿತ್ ಶೆಟ್ಟಿ ಅನ್ನುವಂತ ವಿದ್ಯಾರ್ಥಿ ಬಸ್ಸಿನಿಂದ ಕೆಳಗೆ ಬಿದ್ದು ಮೃತಪಟ್ಟಂತ ಸಂದರ್ಭ.
ಹೌದು ಹ್ಮ್ ಹ್ಮ್ ಹ್ಮ್
ಇದೇ ರೀತಿಯಾದ ನೇತಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಅಲ್ಲಿ ಆದಂತ ಅನಾಹುತ.
ಹ್ಮ್
ಈಗ ಆ ರೂಟ್ಗೆ ಕೂಡ ವಿದ್ಯಾರ್ಥಿ ಪರಿಷತ್ನ ಹೋರಾಟದ ನಂತರದ ದಿವಸಗಳಲ್ಲಿ ಈಗ ಅಲ್ಲಿಗೂ ಕೂಡ ಒಂದು ಸರ್ಕಾರಿ ಬಸ್ಸುಗಳನ್ನು ಹಾಕುವ ಬಗ್ಗೆ ತಹಶೀಲ್ದಾರರು ಭರವಸೆಯನ್ನ ಕೊಟ್ಟಿದ್ದಾರೆ.
ಹ್ಮ್
ಅದೇ ರೀತಿ ನಿನ್ನೆ ಅದರ ಬಗ್ಗೆ ನೋಟಿಫಿಕೇಶನ್ ಕೂಡ ರಿಲೀಸ್ ಆಗಿದೆ.
ಓಕೆ
ಹಾಗಾಗಿ ನಮ್ಮ ಒಂದು ಸರ್ಕಾರ ಆಗಿರ್ಬೋದು, KSRTC ಅವರಿಗೆ ಆಗಿರ್ಬೋದು, ಒಂದು ಕಳಕಳಿಯ ವಿನಂತಿ ನಮ್ಗಳಿಂದ ಇದನ್ನ ಆದಷ್ಟು ಬೇಗ ಸರಿಪಡಿಸಬೇಕು, ಏನೋ ಬಸ್ ಸಂಖ್ಯೆಯನ್ನ ಹೆಚ್ಚು ಮಾಡಬೇಕು.
ಹ್ಮ್ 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 ಹ್ಮ್
ಇಲ್ಲಾಂತಾದ್ರೆ ಯಾವ ರೀತಿಯಲ್ಲಿ ವಿದ್ಯಾರ್ಥಿ ಪರಿಷತ್ನಿಂದ ಹೋರಾಟಗಳು ನಡೀತದೋ ಅದೇ ರೀತಿಯಲ್ಲಿ ಇನ್ನು ಮುಂದೆ ಹೋರಾಟಗಳು ನಡೀಲಿಕ್ಕಿದೆ.
ಓಕೆ
ಇದು ಖಾಲಿ ಮಂಗಳೂರಿನ ಸಮಸ್ಯೆ ಅಂತಲ್ಲ, ಮಂಗಳೂರು, ಬೆಳ್ತಂಗಡಿ, ಉಡುಪಿ ಎಲ್ಲ ಸಮಸ್ಯೆಗಳು ಇದೇ ರೀತಿಯಲ್ಲಿ ಆಗಿದೆ.
ಓಕೆ ಹ್ಮ್ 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 ಹ್ಮ್
ಹಾಗಾಗಿ ಯಾವಾಗ ಸರ್ಕಾರ ಎಚ್ಚೆತ್ತುಕೊಳ್ತದೆ, KSRTC department ಎಚ್ಚೆತ್ತುಕೊಳ್ತದೆ ಅನ್ನುವಂಥದ್ದು ಇನ್ನು ಕಾದ್ ನೋಡ್ಬೇಕು.
ಗೊತ್ತಿಲ್ಲ ಅಲ್ವಾ?
ಹೌದು ಹೌದು ಸರ್.
ಅಲ್ಲ, ಈಗ ಸರ್ ಏನು ಅಂತ ಹೇಳಿದ್ರೆ, ಈಗ ಯುವಕರಿಗೆ ಕಷ್ಟ ಆಗುತ್ತೆ ನೇತಾಡ್ಕೊಂಡು ಹೋಗೋದು. ಈಗ ವೈರಲ್ ಏನಾಗ್ತಾ ಇದೆ ಈ ದೃಶ್ಯ, ಯುವಕರಿಗೆ ನೇತಾಡ್ಕೊಂಡು ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ. ಅಂತದ್ರಲ್ಲಿ ಇವರು ಯುವತಿಯರನ್ನ ಈ ರೀತಿ ಫುಟ್ಬೋರ್ಡ್ ನಲ್ಲಿ ನಿಲ್ಲಿಸಿಕೊಂಡು ಪ್ರಯಾಣವನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಇವರ ಬುದ್ಧಿಗೆ ಏನಾಗಿದೆ? ಇವರು ಸೆಗಣಿಯನ್ನು ತಿಂತಾರ ಹೊಟ್ಟೆಗೇನು?
ಅದೇ ಸರ್, ನಾವ್ ಹೇಳ್ತಾ ಇರುವಂತದ್ದು ಇಲ್ಲಿ ಅನೇಕ ಬಸ್ಸುಗಳಿದೆ, ಅನೇಕ ಬಸ್ಸುಗಳು ಖಾಲಿ ಹೋಗುವಂತ ಬಸ್ಗಳಿದೆ. ವಿದ್ಯಾರ್ಥಿ ಪರಿಷತ್ ರಾಜ್ಯ ನಿಯೋಗ ಏನಿದೆ ಅದು KSRTC depot manager ಅನ್ನ ಭೇಟಿ ಮಾಡಿ KSRTC DC ಅನ್ನ ಏನು ಭೇಟಿ ಮಾಡಿ ಹೇಳಿದೆ, ಬೇಕಾದ್ರೆ ನೀವು ಮಧ್ಯಾಹ್ನದ ಟೈಮಿಂಗ್ಸ್ ಅಲ್ಲಿ ಇರುವಂತ ಬಸ್ಸುಗಳನ್ನ ಬೆಳಿಗ್ಗಿದ್ದು ಟೈಮಿಂಗ್ಸ್ ಗಳಿಗೆ ಹಾಕಿ.
ಹ್ಮ್ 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 ಹ್ಮ್
ಬೆಳಿಗ್ಗಿದ್ದು ಟೈಮಿಂಗ್ಸ್ ಅಲ್ಲಿ ಹೆಚ್ಚಾಗಿ ಬಸ್ಗಳು ಓಡಾಡಿದೆ, ಇಂದ ನೇತಾಡ್ಕೊಂಡು ಪರಿಸ್ಥಿತಿ ಬರುವಂತ ಪರಿಸ್ಥಿತಿ.
ಹ್ಮ್
ಯಾಕಂತ ಹೇಳಿದ್ರೆ ಇದು KSRTC ಅವರಿಗೆ ಬೈದು ಪ್ರಯೋಜನ ಇಲ್ಲ ಅನ್ನುವಂತ ರೀತಿಯಲ್ಲಿ ಆಗಿದೆ.
ಹೌದು ಹೌದು.
ಯಾಕಂತ ಹೇಳಿ ಅದನ್ನ ಸರ್ಕಾರಗಳು ಆಗಿರ್ಬೋದು, ಇಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳಾಗಿರ್ಬೋದು, ರಾಜ್ಯ ಮಟ್ಟದ ಜನಪ್ರತಿನಿಧಿಗಳಾಗಿರ್ಬೋದು, ಅವರು ಮಾಡಿರುವಂತಹ ಅಸಡ್ಡೆಯಿಂದ ಆಗ್ತಾ ಇರುವಂತದ್ದು.
ಓಕೆ ಓಕೆ.
ಅದೇ ರೀತಿ ನಿರ್ವಾಹಕರು ಆಗಿರ್ಬೋದು, ಅಲ್ಲಿನ ಬಸ್ ಡ್ರೈವರ್ ಆಗಿರ್ಬೋದು, ಅವರಿಗೆ ಒಂದ್ ಸ್ವಲ್ಪ ವಿವೇಚನೆ ಬೇಕು.
ಹ್ಮ್
ವಿದ್ಯಾರ್ಥಿನಿಯರನ್ನ ಆ ರೀತಿ ನೇತಾಡ್ಸ್ಕೊಂಡು ಹೋಗುವಂತದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂತ ವಿವೇಚನೆ ಅವರುಗಳಿಗೆ ಇಲ್ಲ.
ಓಕೆ.
ನಾವುಗಳು ಸರ್ಕಾರಿ ಬಸ್ಗಳಲ್ಲಿ ನೋಡ್ಬೋದು, ಚೆಕ್ಕಿಂಗ್ ಗೆ ಬರ್ತಾರೆ, ಟಿಕೆಟ್ ತಗೊಂಡಿಲ್ಲ ಅಂದ್ರೆ ಫೈನ್ ಹಾಕ್ತಾರೆ. ಈ ತರ ನೇತಾಡ್ಕೊಂಡು ಹೋದವರಿಗೆ ಫೈನ್ ಹಾಕುವವರು ಯಾರು?
ಹೌದು. ಓಕೆ.
ನೇತಾಡ್ಕೊಂಡು ಹೋದ್ರೆ ನಿರ್ವಾಹಕರಿಗೆ ಅಥವಾ ಡ್ರೈವರ್ಗೆ ಯಾರಾದ್ರೂ ಫೈನ್ ಹಾಕುವವರು ಇದ್ದಾರಾ?
ಹ್ಮ್ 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 ಹ್ಮ್. ಅಲ್ಲ ಸರ್, ಏನಂತ ಹೇಳಿದ್ರೆ ಈಗ ವೈರಲ್ ಆಗ್ತಾ ಇದೆ ಅಂತೇಳಿ ನಾವೇನು ಪ್ರಸಾರ ಸುದ್ದಿಯನ್ನ ಪ್ರಸಾರ ಮಾಡ್ತೇವೆ, ಆ ಸಂದರ್ಭದಲ್ಲಿ ಒಂದು ವಾರ ತಗೊಳ್ತಾರೆ, ಒಂದು ತಿಂಗಳು ತಗೊಳ್ತಾರೆ.
ಇಂತ
ಈಗ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗ ಎಂದು ಬಸ್ನ ಹೆಚ್ಚುವರಿ ಜನನ ತುಂಬಿಕೊಂಡು ಏನು ಹೋಗ್ತಾರೆ, ಅವರಿಗೆ ಪರ್ಮನೆಂಟ್ ಕ್ರಮವನ್ನು ತೆಗೆದುಕೊಳ್ಳುವಂತ ಕೆಲಸವನ್ನು ಇದು ಯಾಕೆ ಮಾಡೋದಿಲ್ಲ ಹಾಗಾದ್ರೆ?
ಅದೇ ಸರ್, ಅದು KSRTC ಅವರ ಏನ್ ಒಂದು ರೀತಿ ಅಸಡ್ಡೆ ಅಂತಾನೆ ಹೇಳಬಹುದು. ಅವರಿಗೆ ಯಾರ ಪ್ರಾಣ ಹೋದ್ರೆ ಅವರಿಗೆ ಏನು, ಅವರಿಗೆ ಬರುವಂತ ಸಂಬಳಗಳು ಬರ್ತದೆ, ಸರ್ಕಾರ ಕೊಡುವಂತದ್ದು ಅವರಿಗೆ ಕೊಡ್ತದೆ.
ಹ್ಮ್ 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 ಹ್ಮ್
ಹೋದ್ರೆ ಏನು ಆ ಇನ್ಶೂರೆನ್ಸ್ ಕ್ಲೈಮ್ ಆಗ್ತದೆ.
ಹ್ಮ್.
ಅದರಲ್ಲೂ ಈಗ ಸರ್ಕಾರಿ ಬಸ್ಗಳ ಅಷ್ಟ ಮಟ್ಟಿಗಾದ್ರೂ ಏನೋ ಅದಕ್ಕೆ ಒಂದು ಇನ್ಶೂರೆನ್ಸ್ ಲೈಸೆನ್ಸ್ ಎಲ್ಲ ಇರಬಹುದು ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಈ ಪ್ರೈವೇಟ್ ಬಸ್ಗಳಲ್ಲಿ ನೇತಾಡ್ಕೊಂಡು ಹೋಗ್ತಾರೆ, ಒಂದು ಪರ್ಮಿಟ್ ಅಲ್ಲಿ 4 ಬಸ್ಗಳನ್ನ ಓಡಿಸ್ತಾರೆ, ಅದರಲ್ಲಿ ನೇತಾಡ್ಕೊಂಡು ಹೋಗಿ ಬಿದ್ರೆ ಯಾರು ಅದಕ್ಕೆ ಇನ್ಶೂರೆನ್ಸ್ ಕ್ಲೈಮ್ ಮಾಡಿಸಿ ಕೊಡ್ತಾರೆ ಅನ್ನುವಂಥದ್ದು ಗೊತ್ತಿಲ್ಲ.
ಓಕೆ. ಹ್ಮ್ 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 ಹ್ಮ್. Okay okay.
ಹಾಗಾಗಿ ಬಸ್ ಸಮಸ್ಯೆ ಅನ್ನುವಂಥದ್ದು ಮಂಗಳೂರಿನಲ್ಲಿ ದೊಡ್ಡ ಸಮಸ್ಯೆಯಾಗಿ ಕಾಣ್ತಾ ಇದೆ ಸರ್. ಇದ್ರ ಬಗ್ಗೆ ಮಾಧ್ಯಮ ಆಗಿರ್ಬೋದು ಅಥವಾ ವಿದ್ಯಾರ್ಥಿ ಸಂಘಟನೆಗಳಾಗಿರ್ಬೋದು, ಒಟ್ಟಾಗಿ ಕೆಲಸ ಮಾಡುವಂತ ಅನಿವಾರ್ಯತೆ ಈಗ ಇದೆ ಸರ್.
ಹ್ಮ್. ಖಂಡಿತವಾಗಿ. ಎಸ್ ಎಸ್, ಖಂಡಿತವಾಗ್ಲೂ ಸರ್. U+Y ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದ. ಹೇಳ್ತಾ ಇದ್ರು ವಿದ್ಯಾರ್ಥಿ ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು, ಮಂಗಳೂರು ಅಂತಲ್ಲ ಎಲ್ಲಾ ಕಡೆ ಕೂಡ ಈ ಸಮಸ್ಯೆ ಮನೆ ಮಾಡಿರುವಂಥದ್ದು. ಈ ಸಮಸ್ಯೆಯನ್ನ ಏನು ಹೋಗಲಾಡಿಸಬೇಕು ಅಂತ ಹೇಳಿದ್ರೆ ಸಾರ್ವಜನಿಕರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಒಟ್ಟಾಗಬೇಕು, ಆಗ ಮಾತ್ರ ಈ ಸಮಸ್ಯೆಯನ್ನು ನಾವು ಪರಿಹಾರ ಮಾಡ್ಬೋದು ಅಂತ ಹೇಳ್ತಾ ಇದ್ರು. ಅಂದ್ರೆ ಈ ರೀತಿಯ ಒಂದು ಬೇಜವಾಬ್ದಾರಿತನ ಕಂಡು ಬಂದ್ರೆ ಖಂಡಿತವಾಗ್ಲೂ ಜನರ ಜೀವ ಅಂತ ಉಳಿಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ವಿದ್ಯಾರ್ಥಿಗಳು, ಯುವಕರದಾಯ್ತು, ಈಗ ಯುವತಿಯರ್ದು, ಏನ್ ಕತೆ ಇವರು ಹೀಗೆ ಮಾಡ್ತಾ ಹೋದ್ರೆ KSRTC department ಯಾವಾಗ ಎಚ್ಚೆತ್ತುಕೊಳ್ಳುತ್ತೆ, ಈ ಒಂದು ವಿಚಾರದ ಬಗ್ಗೆ ಯಾವಾಗ ಕ್ರಮವನ್ನು ತೆಗೆದುಕೊಳ್ಳುತ್ತೆ ಅನ್ನೋದೀಗ ನಮ್ಮ ಮುಂದಿರುವಂತಹ ಪ್ರಶ್ನೆ. ಇನ್ನಾದ್ರೂ ಈ ಒಂದು ವರದಿಯಿಂದಾದ್ರೂ KSRTC department ಎಚ್ಚೆತ್ತುಕೊಳ್ಬೇಕು. ಜೊತೆಗೆ ಸಾರಿಗೆ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಜೊತೆಗೆ ಬಸ್ನ ನಿರ್ವಾಹಕರು, ಖಾಸಗಿ ಬಸ್ ಆಗಿರ್ಬೋದು, ಜೊತೆಗೆ ಸರ್ಕಾರಿ ಬಸ್ಸುಗಳಾಗಿರ್ಬೋದು, ಇವರು ಕೂಡ ಪ್ರಮುಖವಾಗಿ ಗಮನಿಸಬೇಕು. ಹೆಚ್ಚುವರಿ ಪ್ರಯಾಣಿಕರನ್ನು ತುಂಬಿಸಿಕೊಂಡು ಹೋಗಲೇಬೇಡಿ. ಯಾಕಂತ ಹೇಳಿದ್ರೆ ನಾಳೆ ದಿವಸ ಏನಾದರೂ ಸಮಸ್ಯೆ ಆದ್ರೆ ಆ ಜೀವನ ತಂದುಕೊಡುವಂಥ ಶಕ್ತಿ ನಿಮಗೆ ಖಂಡಿತವಾಗ್ಲೂ ಇಲ್ಲ. ಹಾಗಾಗಿ ಮುನ್ನೆಚ್ಚರಿಕೆ ಕ್ರಮವಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಹೆಚ್ಚುವರಿ ಬಸ್ಸನ್ನ ನೀವು ಹಾಕಿಸಿಕೊಳ್ಳಿ, ಒತ್ತಾಯವನ್ನು ಮಾಡಿ ಹೆಚ್ಚುವರಿ ಬಸ್ಸನ್ನು ಬರುವ ಹಾಗೆ, ವಿದ್ಯಾರ್ಥಿಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು. ಜೊತೆಗೆ ಇಲ್ಲಿ ಕಂಡಕ್ಟರ್ ನಿರ್ವಾಹಕ, ಚಾಲಕ ನಿರ್ವಾಹಕರು ಏನಿದ್ದಾರೆ ಅವರು ಕೂಡ ಹೆಚ್ಚುವರಿ ಪ್ರಯಾಣಿಕರನ್ನ ತುಂಬಿಸಿಕೊಂಡು ಹೋಗಲೇಬೇಡಿ. ಯಾಕೆ ಈ ರೀತಿಯ ನಿಮಗೆ ಒಂದು ಅರ್ಥ ಆಗ್ತಾ ಇಲ್ಲ, ಇನ್ನೊಬ್ಬರ ಜೀವನ ಜೊತೆ ಚೆಲ್ಲಾಟವನ್ನು ಆಡ್ತಾ ಇದ್ರಿ, ಖಂಡಿತವಾಗ್ಲೂ ನಮ್ಗೆ ಗೊತ್ತಾಗ್ತಾ ಇಲ್ಲ. ಖಂಡಿತವಾಗ್ಲೂ ಈ ಒಂದು ವಿಚಾರದ ಬಗ್ಗೆ ನೀವು ಗಮನವನ್ನು ಹರಿಸಿ, ಸಮಸ್ಯೆಯನ್ನ ಇನ್ನಾದ್ರೂ ಬಗೆಹರಿಸಿ. ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದ್ದೇ ಇರುತ್ತೆ. ತಾರ್ಕಿಕ ಅಂತ್ಯವನ್ನ ಕೊಡಬೇಕಾದಂತಹ ಅವಶ್ಯಕತೆ ಇರುತ್ತೆ, ಕೊಡ್ಲೂ ಕೂಡ ಬೇಕಾಗ್ಬೋದು, ಕೊಡ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಸಮಸ್ಯೆಗೆ ಆದಷ್ಟು ಬೇಗ ಮುಕ್ತಿ ಸಿಗ್ಲಿ. ಈ ಒಂದು ವಿಡಿಯೋ ಏನು ವೈರಲ್ ಆಗ್ತಾ ಇದೆ, ಆ ನಂತರದಿಂದ ಆದ್ರೂ ಕೂಡ ಕ್ರಮವನ್ನ ತೆಗೆದುಕೊಳ್ಳುವಂತ ಕೆಲಸವನ್ನ ಅಲ್ಲಿನ ಶಾಸಕರಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಜೊತೆಗೆ ಅಲ್ಲಿನ ಏನು ಜೊತೆಗೆ ಸಾರಿಗೆ ಅಧಿಕಾರಿಗಳು ಕೂಡ ಆಗಿರ್ಬೋದು, ಎಲ್ಲರೂ ಕೂಡ ಗಮನ ಹರಿಸಿ ಆದಷ್ಟು ಬೇಗ ಈ ವ್ಯಾಪ್ತಿಯ ಸಮಸ್ಯೆಯನ್ನ ತಾವು ಬಗೆಹರಿಸಿ ಅಂತ ಹೇಳಿ U plus ವಾಹಿನಿ ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
New Chennai Shopping Sarees and Readymades ವತಿಯಿಂದ ಗೌರಿ ಗಣೇಶ ಫೆಸ್ಟಿವಲ್ ಸೇಲ್ ಇದೀಗ ಶ್ರೀ ಗಣೇಶ ಕೃಪಾ ಹಾಲ್ Ujire ಯಲ್ಲಿ ಇಂದಿನಿಂದ ಭಾರಿ ಡಿಸ್ಕೌಂಟ್ ಸೇಲ್ ಆರಂಭ. ಇನ್ನು ಒಂದು ತಿಂಗಳ ಕಾಲ ಈ ಬಂಪರ್ ಸೇಲ್ ನಡೆಯಲಿದ್ದು, ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾವುದೇ ವಸ್ತುಗಳನ್ನು ತೆಗೆದುಕೊಂಡರೂ ಕೇವಲ 225 ರೂಪಾಯಿ ಮಾತ್ರ. ನಮ್ಮಲ್ಲಿ ಹುಟ್ಟಿದ ಮಗುವಿನಿಂದ ವಯಸ್ಕರು, ಹಿರಿಯರವರೆಗೂ ಬೇಕಾದ ಎಲ್ಲ ವಿಧದ ಸೀರೆಗಳು, ಪಂಚೆಗಳು, frock, western dress, churidar, midi, tops, blouse, pants, shirt, jeans, nighty, jerkins, suits ಮತ್ತು ಅನೇಕ ಪ್ರಸಿದ್ಧ ಸಂಸ್ಥೆಗಳ ಲೆಕ್ಕವಿಲ್ಲದಷ್ಟು ಡಿಸೈನ್ಗಳಲ್ಲಿ ಲಭ್ಯ. ಈಗಲೇ ಭೇಟಿ ನೀಡಿ ಈ ಸೂಪರ್ ಆಫರ್ ನಿಮ್ಮದಾಗಿಸಿಕೊಳ್ಳಿ.